ತುಮಕೂರಿನ ಸಿದ್ದಗಂಗಾ ಮಠದ ನಡೆದಾಡುವ ದೇವರು ಅಂತಾನೆ ಪ್ರಖ್ಯಾತಿಯಾದಂತಹ ನಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳ ಒಂದು ಆರೋಗ್ಯದಲ್ಲಿ ಏರುಪೇರಾಗಿದೆ, ಸ್ಥಿತಿ ಚಿಂತಾಜನಕ ಅಂತಾನೆ ಒಂದು ಮಾಹಿತಿ ಬಂದಿದೆ ಈಗ. ಸೊ ಈಗಾಗ್ಲೇ ತುಮಕೂರಿನಲ್ಲಿ ಭಕ್ತಾದಿಗಳು ಆಲ್ರೆಡಿ ಮಠಕ್ಕೆ ಬರ್ತಿದ್ದಾರೆ, ಆದ್ರೆ ಮಠದ ಒಂದು ಮುಖ್ಯ ದ್ವಾರ ಬಂದಾಗಿದೆ. ಸೊ ನಿಜಕ್ಕೂ ಒಂಥರ ಟೆನ್ಷನ್ ಆಗುವಂತ ವಿಷಯ ಅಂತಾನೆ ಹೇಳ್ಬೋದು. ಆ ಏನ್ ಅಂದ್ರೆ ಲೈಕ್ ಇವಾಗ ಇಲ್ಲಿವರೆಗೂ ನಮ್ಗೆ ಏನು ಅಂತ ಮಾಹಿತಿ ಅಂತೂ ಬಂದಿಲ್ಲ.
ಈಗ ಆಲ್ರೆಡಿ ಡಾಕ್ಟರ್ಗಳು ಬೆಳಿಗ್ಗೆ ಬಂದು ಹೇಳಿದ್ರೆ, ಆಮೇಲೆ ಸಿದ್ದಗಂಗಾ ಮಠ ಅಫಿಷಿಯಲ್ ಫೇಸ್ಬುಕ್ ಪೇಜ್ ಅಲ್ಲೂ ಶ್ರೀಗಳು ಆರೋಗ್ಯವಾಗಿದ್ದಾರೆ, ದರ್ಶನಕ್ಕೆ ಎಲ್ಲ ಇದು ಅಂತ ಆಲ್ರೆಡಿ ಅನೌನ್ಸ್ ಕೂಡ ಮಾಡ್ಯಾರೆ.
ಸೊ ಹಾ ಬಂದಿದೆ ಅಂತ. ಹೌದು
ಬಟ್ ಎಲ್ಲೋ ಒಂದ್ ಕಡೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಆಮೇಲೆ ನಮ್ಮ ಇವ್ರು ಯಡಿ ಯಡಿಯೂರಪ್ಪನವರು ಎಲ್ಲರೂ ಅಲ್ಲಿ ಹೋಗ್ತಾ ಇರೋದ್ರಿಂದ ಆ ಎಲ್ಲ ಭಕ್ತರಲ್ಲಿ, ಅವರ ಅಭಿಮಾನಿಗಳಲ್ಲಿ, ಭಕ್ತರಲ್ಲಿ ಸ್ವಲ್ಪ ಆತಂಕ ಜಾಸ್ತಿ ಆಗೋಂಗ್ ಮಾಡಿದೆ.
ಹೌದು ಗೃಹ ಸಚಿವರು ಎಂ ಬಿ ಪಾಟೀಲ್ ಅವರು, ಹಾ ಯಡಿಯೂರಪ್ಪನವರು, ಹೌದು ಹೌದು ಸ್ವಲ್ಪ ಟೆನ್ಷನ್ ಆಗಿದೆ. ಜೊತೆಗೆ ಸುತ್ತೂರು ಶ್ರೀಗಳಾಗಿರ್ಬೋದು ಅಥವಾ ನಿರ್ಮಲಾನಂದನಾಥ ಸ್ವಾಮೀಜಿಗಳಾಗಿರ್ಬೋದು, ಪ್ರತಿಯೊಬ್ರು ಕೂಡ ಈಗ ಆಲ್ರೆಡಿ ಮಠಕ್ಕೆ ಬಂದಿದ್ದಾರೆ. ಸೊ ಅಲ್ಲಿ ಏನೇನ್ ಆಗ್ತಿದೆ ಅನ್ನೋದು ನಮ್ಗೆ ಮಾಹಿತಿ ಬರ್ತಾ ಇದೆ. ಸೊ ಎಲ್ಲದಕ್ಕಿಂತ ಇನ್ನೊಂದು ಇವಾಗ ಹತ್ತು ಎಲ್ ಇ ಡಿ ವಾಹನಗಳು ಕೂಡ ಮಠಕ್ಕೆ ಬಂದಿದೆ ಅನ್ನುವಂಥದ್ದು ಒಂದು ಇನ್ಫಾರ್ಮೇಶನ್ ಕೂಡ ಬಂದಿದೆ.
ಆಮೇಲೆ ನಮ್ಮ ನಮ್ಮ ಸ್ಥಳೀಯ ನಮ್ಮ ರಾಜ್ಯದ ಚಾನೆಲ್ಗಳಿದ್ದಾರೆ, ಸುದ್ದಿವಾಹಿನಿಗಳು, ಅವ್ರ ಜೊತೆಗೆ ನ್ಯಾಷನಲ್ ಮೀಡಿಯಾಸ್ ಎಲ್ಲ ಆಲ್ರೆಡಿ ಬರ್ತಾ ಇದ್ದಾರೆ.
ಸೊ ಹೌದು, ನ್ಯಾಷನಲ್ ಮೀಡಿಯಾಗಳು ಆಲ್ರೆಡಿ ಬರ್ತಿದ್ದಾರೆ.
ಆಮೇಲೆ ತುಮಕೂರಲ್ಲಿ ತುಂಬಾ ಕೆಲವೊಂದು ರಸ್ತೆಗಳನ್ನ ಜೆ ಸಿ ಬಿ ಅಲ್ಲಿ ಸ್ವಚ್ಛಗೊಳಿಸಲಾಗ್ತಾ ಇದೆ.
ಹೌದು ಹೌದು
ಈ ತ್ರಿ ಈ ರೀತಿ ಇನ್ಫಾರ್ಮೇಶನ್ ಗಳೆಲ್ಲ ಬರ್ತಿದೆ. ಇದು ಎಲ್ಲೋ ಅವರ ಭಕ್ತ ಸಾಗರಕ್ಕೆ ಒಂದು ದೊಡ್ಡ ಆಘಾತವನ್ನ ನೀಡ್ತಾ ಇದೆ.
ಅಂಡ್ ನಿಜಕ್ಕೂ ನಿಜಕ್ಕೂ ಆತಂಕನೂ ಕೊಡ್ತಿದ್ದಾರೆ.
ನಮ್ ನಮ್ಗೂ ಕೂಡ ನಮ್ಗೂ ಕೂಡ ತುಂಬಾ ಒಂದ್ಸಲ ಒಂದ್ ಒಂಥರ ಸ್ವಲ್ಪ ಬೇಜಾರಾಗ್ತಾ ಇದೆ.
ಹೌದು, ಬೇಜಾರಾಗ್ತದೆ, ಏನಾಗ್ತದೆ.
ಏನಾಯ್ತು, ಏನು ಏನು ಗೊತ್ತಾಗ್ತಾ ಇಲ್ಲ ಇನ್ನು.
ಹೌದು. ಅಂಡ್ ಇನ್ನೊಂದೇನಂದ್ರೆ ನಮ್ಗೆ ಆಲ್ರೆಡಿ ಇವಾಗ ಈ ತರ ಒಂದು ಏನೋ ಹನ್ನೆರಡು ಗಂಟೆಗೆ ಆಲ್ರೆಡಿ ಒಂದು ಮಹತ್ವದ ಸಭೆ ಕೂಡ ನಡೆಯುತ್ತೆ ಕುಮಾರಸ್ವಾಮಿ ನೇತೃತ್ವದಲ್ಲಿ.
ಹೌದು,
ಸೊ ಈ ರೀತಿ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ತುರ್ತಾಗಿ ಒಂದು ಸಭೆ ಮಾಡ್ತಿದ್ದಾರೆ, ಎಲ್ಲಾ ರೀತಿಯಲ್ಲೂ ಒಂದು ಸಿದ್ಧತೆಗಳು ಮಾಡ್ತಿದ್ದಾರೆ ಅನ್ನುವಾಗ ನಮ್ಗೆಲ್ಲೋ ಒಂದ್ ಕಡೆ ಆತಂಕ ಅಂತೂ ಖಂಡಿತ ಆಗ್ತದೆ.
ಈಗ ಆಲ್ರೆಡಿ ಮತ್ತೆ ತುಮಕೂರು ಬೆಂಗಳೂರು ರಸ್ತೆ ಟೋಲ್ ಗೇಟ್ ವರ್ಗುನು ಟೋಲ್ ಗೇಟ್ ವರ್ಗುನು ಟ್ರಾಫಿಕ್ ಜಾಮ್ ಆಗಿದೆ.
ಸೊ ಹೆದ್ದಾರಿ ಕೂಡ, ಹಾ ಟೋಲ್ ಜೊತೆಗೆ ಹೆದ್ದಾರಿ, ಹೌದು ಹೌದು ಬೆಂಗಳೂರು ತುಮಕೂರು ಹೈವೇ ಕೂಡ ಆಲ್ರೆಡಿ ಇವಾಗ ಫುಲ್ ಟೈಟ್ ಸೆಕ್ಯೂರಿಟಿ ಮಾಡಿದ್ದಾರೆ.
ಎಲ್ಲಾ ವೆಹಿಕಲ್ ಗಳನ್ನು ಒಳಗಡೆ ಬಿಡ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಿದೆ. ಹೈವೇ ಕೂಡ ಟ್ರಾಫಿಕ್ ಜಾಮ್ ಆಗ್ತಿದೆ. ಹೌದು.
ಇಡೀ ತುಮಕೂರಲ್ಲಿ ಹೈ ಅಲರ್ಟ್ ಕೂಡ ಘೋಷಣೆ ಮಾಡಿದ್ದಾರೆ.
ಆಮೇಲೆ ಇನ್ನೊಂದು ಅಪ್ಡೇಟ್ ಏನಪ್ಪಾ ಅಂದ್ರೆ ಹತ್ತು ಜಿಲ್ಲೆಗಳ ಎಸ್ ಪಿಗಳನ್ನ ಆಲ್ರೆಡಿ ತುಮಕೂರಿಗೆ ಕಳಿಸ್ತಾ ಇದ್ದಾರೆ.
ಹೌದು, ನೀಲಮಣಿ ರಾಜು ಆಗಿರ್ಬೋದು, ಎಸ್ ಪಿ ದಯಾನಂದ್ ಆಗಿರ್ಬೋದು, ಈ ರೀತಿ ಈ ಪ್ರತಿಯೊಬ್ರು ಕೂಡ ದೊಡ್ಡ ದೊಡ್ಡ ಆಫೀಸರ್ಗಳು ಪ್ರತಿಯೊಬ್ರು ತುಮಕೂರಿನಲ್ಲಿ ಇವಾಗ ಸಿದ್ದಗಂಗಾ ಮಠಕ್ಕೆ ಹೋಗಿದ್ದಾರೆ.
ಹೌದು ಹೌದು ಹೌದು.
ಸೊ ಎಲ್ಲಾ ರೀತಿಯಲ್ಲೂ ಇವಾಗ ಈ ರೀತಿ ಒಂದು ಸಿದ್ಧತೆ ಆಗ್ತಿದೆ. ಜೊತೆಗೆ ಇಪ್ಪತ್ ಸಾವಿರ ಪೊಲೀಸನ್ನ ನಿಯೋಜನೆ ಮಾಡಿದ್ದಾರೆ ಅಂದ್ರೆ ನೀವೇ ಊಹಿಸ್ಕೊಳ್ಳಿ ಯಾವ ರೀತಿಯಲ್ಲಿ ಆ ಹಾ ಭದ್ರತೆ ಇನ್ನೆಷ್ಟು ಇದ್ರ ಮಟ್ಟಿಗೆ ಅಂತ.
ಏನ್ ಆಗ್ತಿರ್ಬೋದು, ಏನ್ ಆಗ್ತಿದೆ ಅಂತ ಅಂದ್ರೆ ನಮ್ಗೂ ಇನ್ನು ನಮ್ಗೂ ಇನ್ನು ಹೇಳಕ್ ಆಗ್ತಾ ಇಲ್ಲ ಕನ್ಫರ್ಮ್ ಅಂತ ಹೇಳ್ಬಿಟ್ಟು.
ಹೌದು
ಬಟ್ ಎಲ್ರಲ್ಲೂ ಒಂದು ಕ್ವಶನ್ ಮಾರ್ಕ್ ಅಂತೂ ಆಗಿದೆ. ಬಟ್ ನಾವು ಕೂಡ ದೇವ್ರ ಹತ್ರ ಕೇಳ್ಕೊಳ್ಳೋದೊಂದೇ, ಅವರು ಇನ್ನು ಹುಷಾರಾಗಿ ಬರ್ಲಿ,
ಹೌದು ಹೌದು ಶತಾಯುಷಿಗಳಾಗಿ ಇನ್ನಷ್ಟು ಆರೋಗ್ಯವಾಗಿ ಇರ್ಲಿ ಅನ್ನೋದು.
ಇನ್ನು ಇನ್ನಷ್ಟು ವರ್ಷ. ಹೌದು, ನಾವು ಸಮಾಜ ಕಲ್ಯಾಣ ಸೇವೆಗಳು ಏನ್ ಮಾಡ್ಕೊಂಡ್ ಬಂದಿದ್ರು, ಎಜುಕೇಶನ್ ಆಗಿರ್ಬೋದು, ಅನ್ನ ಅನ್ನದಾಸೋಹ ಆಗಿರ್ಬೋದು, ಆ ಆ, ಸಾಮ- ಸಾಮಾಜಿಕ ಕಳಕಳಿ ತುಂಬಾ ಕಾರ್ಯಕ್ರಮ ಮಾಡ್ಕೊಡ್ತಾರೆ.
ಹೌದು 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 ನಿಜ, ನಿಜವಾಗಿ ಹಾ ಕರೆಕ್ಟ್ ಕರೆಕ್ಟ್
ಅವ್ರು ಅದಿನ್ನೂ ಅವ್ರ ಕೈಯಿಂದ ಆಗ್ಬೇಕು, ಅಷ್ಟು ಶಕ್ತಿ ಆ ದೇವರವ್ರ ಕೈ ಕೊಟ್ಟು ನಾವು ಕೇಳ್ಕೊತಾ ಇದೀವಿ.
ಹೌದು, ನಿಜವಾಗ್ಲು ಪ್ರತಿಯೊಬ್ರಿಗೂ ಹೀಗೆ ಮಾರ್ಗದರ್ಶನ ಕೊಡ್ತಾ ಇರ್ಬೇಕು ಅನ್ನೋದೇ ಎಲ್ರ ಆಶಯ.
ಹೌದು
ಒಂಥರ ಆ ಶ್ರೀಗಳು ಅಂತಂದ್ರೆ ಒಬ್ಬ ಮಗುವಿನ ಮನಸ್ಸು, ಅಷ್ಟು ಮುಗ್ಧವಾದ ಮನಸ್ಸು. ನಿಜವಾಗ್ಲೂ ಅವ್ರಿಗೆ ಏನು ಆಗ್ಬಾರ್ದು ಅನ್ನೋದು ಪ್ರತಿಯೊಬ್ರು ಬೇಡ್ಕೋತಾ ಇದಾರೆ. ಜೊತೆಗೆ ಇವಾಗ ನೆಲಮಂಗ್ಲದಲ್ಲೂ ಕೂಡ ಎಲ್ಲಾ ವಿದ್ಯಾರ್ಥಿನಿಯರು ಸೇರಿ ಮೃತ್ಯುಂಜಯ ಹೋಮ ಕೂಡ ಮಾಡ್ತಿದ್ದಾರೆ.
ಹೌದು
ಸೊ ಎಲ್ಲಾ ರೀತಿಯಲ್ಲೂ ಒಂದು ಈ ಕಡೆ ಪ್ರಾರ್ಥಿಸ್ಕೋತಾ ಇದಾರೆ ಏನು ಆಗ್ಬಾರ್ದು ಅಂತ. ಇನ್ನೊಂದ್ ಕಡೆ ಗಣ್ಯರೆಲ್ಲ ಸೇರಿ ಮುಂದೆ ಏನ್ ಮಾಡ್ಬಹುದು ಅನ್ನುವಂಥದ್ದೊಂದು ಏನೋ ಇದು ಅರೇಂಜ್ಮೆಂಟ್ ಕೂಡ.
ಹೌದು. ಅಂದ್ರೆ ಅವ್ರನ್ನ ಈಗ ಆಲ್ರೆಡಿ ಒಂದ್ಸರಿ ಆ ಸಿದ್ದಗಂಗಾ ಮಠದಿಂದ ಆ ತುಮಕೂರು ಮಠ ತುಮಕೂರು ಮಠದಿಂದ ಅವ್ರನ್ನ ಚೆನ್ನೈ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬಿಟ್ಟು ಒಂದು ಯಶಸ್ವಿ ಶಸ್- ಶಸ್ತ್ರಚಿಕಿತ್ಸೆನ ಮಾಡಿಸ್ಕೊಂಡ್ ಕರ್ಕೊಂಡ್ ಬಂದಿದ್ರು.
ಹೌದು ಹೌದು, ಶಸ್ತ್ರಚಿಕಿತ್ಸೆ ಸ್ಟಂಟ್ಗಳು ಕೂಡ ಹಾಕಿದ್ದಾರೆ ಅಂತಂದ್ರೆ ಈ ವಯಸ್ಸು.
ಆ ಕರ್ಕೊಂಡ್ ಬಂದಿದ್ರು. ಇವಾಗ ಮತ್ತೆ ಅಲ್ಲಿ ಮತ್ತೆ ಮತ್ತೆ ಚೆನ್ನೈಗೆ ಅವ್ರನ್ನ ಕರ್ಕೊಂಡು ಹೋಗಿಲ್ಲ. ಅಲ್ಲಿ ಏನ ಚಿಕಿತ್ಸೆ ಕರ್ ಪಡ್ಕೊಂಡ್ ಬಂದಿದ್ರು, ಅಲ್ಲಿಂದ ಸಿದ್ದಗಂಗಾ ಮಠದಲ್ಲೇನೆ ಅವ್ರ ಸ್ಪೆಷಲಿಸ್ಟ್ ಏನೇನ್ ಡಾಕ್ಟರ್ಗಳನ್ನೆಲ್ಲ ಇದಾರೆ ಅವ್ರನ್ನೇ ಕರ್ಕೊಂಡು ಇದ್ ಮಾಡ್ತಿದ್ರು.
ಹೌದು ಹೌದು, ಅಲ್ಲೇನೆ. ಹಾ
ಬಟ್ ಇವಾಗಿನ ಪ್ರೆಸೆಂಟ್ ಆರೋಗ್ಯ ಸ್ಥಿತಿನ ನೋಡ್ಕೊಂಡು ಅವ್ರನ್ನ ಅಲ್ಲೇ ಇಟ್ಕೋ ಅಲ್ಲೇ ಇಟ್ಕೊಂಡು ಚಿಕಿತ್ಸೆ ಕೊಡ್ಬೋದಾ, ಅಥವಾ ಮತ್ತೆ ಚೆನ್ನೈಗೆ ಶಿಫ್ಟ್ ಮಾಡ್ಬೋದಾ, ಅಥವಾ ಬೇರೆ ಕಡೆ ಎಲ್ಲರೂ ಶಿಫ್ಟ್ ಮಾಡ್ಬೋದಾ?
ಹೌದು ಹಾ. ಬಟ್ ಸ್ವಲ್ಪ ದಿನ ನಿಮ್ಗೆ ಗೊತ್ತಿರ್ಬೋದು, ಕೆಂಗೇರಿ ಬಿ ಜಿ ಎಸ್ ಹಾಸ್ಪಿಟಲ್ ಅಲ್ಲೂ ಅವ್ರು ಟ್ರೀಟ್ಮೆಂಟ್ ತಗೊಂಡಿದ್ರು ಶ್ರೀಗಳು.
ಹೌದು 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 ಅದು ಬೇರೆ ಕಡೆ ಶಿಫ್ಟ್ ಮಾಡ್ಬೋದಾ, ಆ ತರದೊಂದು ಮೀಟಿಂಗ್ ಕೂಡ ಆಗ್ತಾ ಇರ್ಬೋದು.
ಹಾ, ಮಾಡ್ಬೋದಾ ಆಗ್ತಾ ಇರ್ಬೋದು.
ಬಟ್ ಯಾವ್ದು ಇನ್ನು ಕನ್ಫರ್ಮ್ ಆಗಿಲ್ಲ.
ಹೌದು, ಬಟ್ ಏನೇ ಆದ್ರೂ ಇವಾಗ ಹನ್ನೆರಡು ಗಂಟೆಗಂಟು ಸಿದ್ಧಗಂಗಾ ಮಠದಲ್ಲಿ ಒಂದು ಮಹತ್ವದ ಸಭೆ ಅಂತೂ ನಡೆಯತ್ತೆ.
ಆ ಸಭೆ ನಡೀತಾ ಇದೆ ನಡೀತಾ ಇದೆ.
ಪ್ರತಿಯೊಂದು ಏನ್ ಮಾಡಬಹುದು ಮುಂದೆ ಅನ್ನುವಂಥದ್ದೊಂದು ಅರೇಂಜ್ಮೆಂಟ್ ಕೂಡ ಎಲ್ಲಾನು ಒಂದ್ ಆಗ್ತಿದೆ.
ಹೌದು ಹೌದು, ಸರ್ಕಾರದ ಮುಖ್ಯ ಯಾರ್ಯಾರಿದ್ದಾರೆ ಅವರು ಕುಮಾರಸ್ವಾಮಿ ಆಗಿರ್ಬೋದು, ಪರಮೇಶ್ವರ್ ಆಗಿರ್ಬೋದು, ಬಿ ಎಂ ಬಿ ಪಾಟೀಲ್ ಅವರಾಗಿರ್ಬೋದು, ಆಮೇಲೆ ಕಿರಿಯ ಸ್ವಾಮೀಜಿಗಳಿದ್ದಾರೆ, ಅವರು ಎಲ್ಲ ಕೂತ್ಕೊಂಡು ಆ, ಮ- ಸಭೆ ಮಾಡ್ತಾ ಇದ್ದಾರೆ.
ಹೌದು, ನಿಜ. ಹೌದು, ಎಲ್ಲಾರು ಸೇರ್ತಾ ಇದಾರೆ. ಸೊ ಒಟ್ನಲ್ಲಿ ಇವಾಗ ಹೆಂಗಾಗ್ತದೆ ಅಂದ್ರೆ ನಮ್ಗೆ ಏನು ಹೇಳುವಂತ ಪರಿಸ್ಥಿತಿಯಲ್ಲಿ ಇಲ್ಲ ನಾವುಗಳಂತೂ. ಬಟ್ ಎಲ್ಲರದ್ದು ಒಂದೇ ಒಂದು ಮನವಿ ಅಂದ್ರೆ ಬೇಡಿಕೆ, ಕೋರಿಕೆ, ದೇವರಲ್ಲಿ ಒಂದು ಆಶಯ ಆಗಿರ್ಬೋದು, ಎಲ್ಲರದ್ದು ಅಷ್ಟೇ ಶಿವಕುಮಾರ ಸ್ವಾಮೀಜಿಗಳು ವಾಪಸ್ ಬರ್ಲಿ, ಸಿದ್ಧಗಂಗಾ ಮಠಕ್ಕೆ ಅವ್ರು ಇದ್ರೇನೆ ಒಂದು ಕಳೆ ಅನ್ನುವಂಥದ್ದು ಒಂದು ಮಾತಿದೆ.
ಕೋರಿಕೆ, ದೇವರ ದೇವರ ಹತ್ರನೇ ಬೇಡಿಕೆ. ಹೌದು
ಪ್ರತಿಯೊಬ್ರು ಅಷ್ಟೇ ಇವಾಗ ಸಿದ್ಧಗಂಗಾ ಮಠಕ್ಕೆ ಹೋಗೋದೇ ನಡೆದಾಡುವ ದೇವರನ್ನ ಒಂದು ದರ್ಶನ ಮಾಡಕ್ಕೋಸ್ಕರ.
ಹೌದು.
ಸೊ ಅವ್ರು ಎಲ್ಲಿ ಒಂದು ಅಂದ್ರೆ ಆಧುನಿಕ ಬಸವಣ್ಣ ಅಂತ ಕರೀತಾರೆ, ಕಾಯಕವೇ ಕೈಲಾಸ ಅನ್ನುವಂಥದ್ದು ಒಂದು ಏನು ಒಂದು ಮಾತನ್ನ ಅವರು ಬರೀ ನುಡಿಯಲ್ ಮಾಡಿದ್ದಲ್ಲ, ಅವ್ರ ನಡೆಯಲು ತೋರ್ಸ್ಕೊಟ್ಟಿದ್ದಾರೆ. ಸೊ ಈ ತರ ಒಬ್ಬ ಶ್ರೀಗಳು, ಶತಾಯುಷಿಗಳು ಇನ್ನೂ ಚೆನ್ನಾಗಿರ್ಲಿ ಅನ್ನೋದು ನಮ್ಮೆಲ್ಲರ ಆಶಯ. ಸೊ ಇನ್ನೊಂದು ನಾವ್ ಬೇಡ್ಕೊಳ್ಳೋದೇನಂದ್ರೆ, ದಯವಿಟ್ಟು ಅಕಸ್ಮಾತ್ ನಾವ್ ಯಾವ್ದು ಕೆಟ್ಟದನ್ ಬಯಸಲ್ಲ, ಬೈ ಚಾನ್ಸ್ ಏನಾದ್ರೂ ಆಗುವಾಗ
ಬಟ್ ಈಗ ಆಲ್ರೆಡಿ ಮತ್ತೆ ಈಗ ಗಾಳಿ ಸುದ್ದಿಗಳಿಗೆಲ್ಲ ಕಿವಿ ಕೊಡಕ್ ಹೋಗ್ಬೇಡಿ, ಅಲ್ಲಿ ಅಲ್ಲಿಗೆ ಬಂದು ಸುಮ್ನೆ ಗಲಾಟೆಗಳು ಇನ್ನೊಂದು ಆ ತರದೆಲ್ಲ ಮಾಡಕ್ ಹೋಗ್ಬೇಡಿ.
ಆ ಕಿವಿ ಕೊಡ್ಬೇಡಿ. ಹೌದು, ಗಲಾಟೆಗಳು ಮಾಡಬೇಡಿ, ನಿಜವಾಗ್ಲು ಅದು ನಮ್ಮ ಬೇಡಿಕೆ.
ಅವರು ಅವ್ರ ಆರೋಗ್ಯ ಇಲ್ಲಿವರೆಗೆ ಪ್ರಸ್ತುತ ಇಲ್ಲಿವರೆಗೂ ಅವ್ರು ಆರೋಗ್ಯವಾಗಿದ್ದಾರೆ.
ಹೌದು ಹೌದು, ಏನು ತೊಂದ್ರೆ ಇಲ್ಲ ಅಷ್ಟೇ.
ಅವ್ರ ಅವ್ರ ಆರೋಗ್ಯ ಸ್ಥಿತಿ ಸ್ವಲ್ಪ ಸ್ವಲ್ಪ ಏರುಪೇರಾಗಿದೆ ಬಿಟ್ರೆ ಆರೋಗ್ಯವಾಗಿದ್ದಾರೆ.
ಹೌದು,
ಯಾರು ಆ ಕಾನೂನನ್ನ ಕೈ ತಗೊಳ್ಳೋ ಕೆಲಸ ಯಾವುದೇ ಗಲಾಟೆ ಮಾಡಕ್ ಹೋಗ್ಬೇಡಿ.
ಗಲಾಟೆ ಮಾಡೋದಾಗ್ಲಿ ಅಥವಾ ಈ ರೀತಿ ಎಲ್ಲ ಮಾಡುವಾಗ ಶ್ರೀಗಳಿಗೆ ಒಂದು ಕೆಟ್ಟ ಹೆಸರು ತಂದಂತಹ ಒಂದು ಇದು ಬರತ್ತೆ.
ಹೌದು
ಸೊ ಪದಚ್ಯುತಿ ಮಾಡ್ದಂಗ ಆಗತ್ತೆ.
ಹೌದು
ದಯವಿಟ್ಟು ಇದೊಂದು ನಮ್ಮ ಕಡೆಯಿಂದ ಒಂದು ಬೇಡಿಕೆ ಅಂತಾನೆ ಇರುತ್ತೆ.
ಹೌದು
ಸೊ ಯಾರೇ ಆಗ್ಲಿ ಎಲ್ಲೇ ಒಂದು ಏನೇ ಸುದ್ದಿ ಬರ್ಲಿ, ದಯವಿಟ್ಟು ಅದನ್ನ ತಗೊಳ್ಳೋ ಒಂದ್ ಹಾ ಅದನ್ನ ತಗೊಳ್ಳದೆ ಕರೆಕ್ಟ್ ಆಗಿ ಏನ್ ಬರತ್ತೆ ಸುದ್ದಿ ಮಠದಿಂದ ಬರುವಂತದ್ದನ್ನ ತಗೊಳ್ಳಿ ಅಂತ ಹೇಳೋದಷ್ಟೇ.
ಹೌದು, ಕಿವಿ ಕೊಡದೆ. ಹೌದು, ಅವ್ರು ಹ್ಮ್ ಆಮೇಲೆ ಅವ್ರೇನು ಇದುವರೆಗೂ ನಮ್ಗೊಂದು ದಾರಿ ಹಾದಿ ಹಾಕೊಟ್ಟಿದ್ದಾರೆ, ಆ ದಾರಿನ ನಾವು ಪಾಲಿಸ್ಬೇಕು, ಅದೇ ದಾರಿಯಲ್ಲಿ ನಾವು ನಡಿಬೇಕು.
ಹೌದು ಹೌದು ಹೌದು
ಅದರಿಂದ ನಾವು ಅವರ ಆದರ್ಶಗಳನ್ನ ಪಾಲಿಸೋದ್ರ ಮೂಲಕ ಅವರಿಗೆ ನಾವು ಇವತ್ತಲ್ಲ ಇನ್ ಯಾವತ್ತು ಕೂಡ ಅವರಿಗೆ ನಾವು ಗೌರವ ಸಮರ್ಪಣೆಯನ್ನ ಮಾಡ್ಬೇಕಾಗುತ್ತೆ.
ನಿಜಕ್ಕೂ ನಿಜಕ್ಕೂ ಹೌದು ಹೌದು ಹೌದು. ಶ್ರೀಗಳು ಯಾವತ್ತು ಅಹಿಂಸಾ ತತ್ವ ಅಂದ್ರೆ ಅಂದ್ರು ಅಂದ್ರನ್ನೇ ಹೇಳೋರು, ಯಾವ್ದು ಹಿಂಸೆಗಳು ಮಾಡ್ಬಾರ್ದು, ಏನು ಮಾಡ್ಬಾರ್ದು ಅಂತ ಹೇಳ್ಕೊಂಡು ಬಂದಿರೋಂತವ್ರಿಗೆ ಈ ತರ ನಾವು ಗಲಾಟೆಗಳು ಮಾಡಿ ಅವ್ರಿಗೆ ಆ ತರ ಒಂದು ಗೌರವ ಸಲ್ಲಿಸೋದಲ್ಲ.
ಹೌದು ಹೌದು, ಬೇಡ, ಇದುವರೆಗೂ ಯಾವ್ದು ಆತರದ್ದು ಆಗಿಲ್ಲ, ಇನ್ ಮುಂದೆನೂ ಆಗೋದ್ ಬೇಡ ಅಂತ ನಾನು ನೀವು ಎಲ್ಲರಲ್ಲೂ ಮನ ಮನವಿ ಮಾಡ್ಕೊತಾ ಇದ್ದೀನಿ, ಭಕ್ತರೆಲ್ಲರೂ ಮನವಿ ಮಾಡ್ಕೊತಾ ಇದ್ದೀನಿ.
ಸೊ ಖಂಡಿತ ಅದು ಹೌದು ಆಗೋದು ಬೇಡ ಅಂತ ನಮ್ಮ ಕಡೆಯಿಂದ ಇದೆ ಖಂಡಿತ. ಸೊ ನಿಮಗೂ ಕೂಡ ಶ್ರೀಗಳ ಬಗ್ಗೆ ಏನೇ ಹೇಳ್ಬೇಕಂತಿದ್ರು ಅಥವಾ ನಿಮ್ಮ ಒಂದ್ ಏನೇ ಪ್ರಾರ್ಥನೆ ಇರ್ಬೋದು ಅಥವಾ ಏನೇ ಇರ್ಬೋದು, ನಿಮ್ಮ ಒಪಿನಿಯನ್ಸ್ ಆಗಿರ್ಬೋದು, ಕಮೆಂಟ್ ಆಗಿರ್ಬೋದು, ನಮಗೂ ತಿಳಿಸಿ. ಸೊ ನಮ್ ಜೊತೆ ಇವಾಗ ಒಂದು ಕೆಲವರು ಜಾಯ್ನ್ ಆಗಿದ್ದಾರೆ, thank you so much ಅಂತ ಹೇಳ್ಬೋದು. ಸೊ ಇನ್ನಷ್ಟು ನಾವು ಶ್ರೀಗಳ ಬಗ್ಗೆ ಮಾಹಿತಿ ಬಂದಾಗ ಖಂಡಿತ ನಾವು ನಿಮ್ ಜೊತೆ ಶೇರ್ ಮಾಡ್ಕೋತೀವಿ.
ಮಾಹಿತಿಗಳು
ಈಗ ಸದ್ಯಕ್ಕೆ ದಯವಿಟ್ಟು ಹಾ, ಆದ್ರೆ ಯಾವ್ದೇ ಸುದ್ದಿ ಬರ್ಲಿ, ಫೇಸ್ಬುಕ್ ಆಗಿರ್ಬೋದು, ವಾಟ್ಸ್ಆಪ್ ಆಗಿರ್ಬೋದು, ಇವಾಗೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಜಾಸ್ತಿ ಹಬ್ಸುವಂತದ್ದು ಜಾಸ್ತಿ ಸುದ್ದಿಗಳು.
ಅಲ್ಲಿವರೆಗೂ ಅಲ್ಲಿವರೆಗೂ ಎಲ್ಲರೂ ದೇವ್ರ ಹತ್ರ ಬೇಡ್ಕೊಳ್ಳೋಣ. ಹೌದು ಹೌದು, ನೆಗೆಟಿವ್ ಸುದ್ದಿಗಳನ್ನೇ ಜಾಸ್ತಿ ಹಬ್ಸೋದ್ ಜಾಸ್ತಿ ಅವರು.
ಖಂಡಿತ ಖಂಡಿತ. ಸೊ ಒಳ್ಳೇದು ಕೆಟ್ಟದ್ದು ಯಾ ಎಲ್ಲಾ ಇರತ್ತೆ, ಆದ್ರೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದನ್ನ ವಿಮರ್ಶೆ ಮಾಡಿ ಅದನ್ನ ತಗೊಳ್ಳಿ ದಯವಿಟ್ಟು. ಸೊ ಯಾವ್ದೇ ಆಗ್ಲಿ ಒಂದು ಗಾಸಿಪ್ ಗಳನ್ನ ನಂಬೇಡಿ ಅಂತ ನಮ್ಮ ಒಂದು ಕಳಕಳಿಯ ಮನವಿ ಅಂತ ಹೇಳ್ಬೋದು ಅಷ್ಟೇ.
ನಂಬೇಡಿ.
ಸೊ ಮತ್ತೆ ಸಿಗ್ತೀವಿ ಶ್ರೀಗಳ ಒಂದು ಆರೋಗ್ಯದ ಒಂದು ಮಾಹಿತಿ ಅಪ್ಡೇಟ್ಸ್ ಜೊತೆಗೆ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ Oneindia Kannada. ನಮಸ್ಕಾರ.
ಎಸ್.